ಹೇಳಿಕೆ ನೀಡಿದ್ರ ಬಗ್ಗೆ ತಪ್ಪು ಗ್ರಹಿಕೆ ಆಗಿರುವಂಥದ್ದು. ಮತ್ತೆ ಕೆಲವರು ಅದಕ್ಕೆ ಉಪ್ಪು ಖಾರ ಹಾಕ್ತಾ ಇರುವಂಥದ್ದು. ನಾವು ಹೇಳಿರೋ ವಿಚಾರ ಯಾವುದೋ ಪ್ರತ್ಯೇಕವಾಗಿ ಒಂದು ವ್ಯಕ್ತಿಗೆ ಸೀಮಿತವಾಗಿ ಹೇಳಿದ ವಿಚಾರ. ನಾನು ಯಾವುದೇ ಸಂಘಟನೆಯವ್ರ ಬಗ್ಗೆ ಮಾತಾಡಲಿಲ್ಲ, ರೈತರ ಪರವಾಗಿ ಮಾತಾಡಲಿಲ್ಲ, ಸಾರ್ವಜನಿಕರ ಪರವಾಗಿ ಮಾತಾಡಲಿಲ್ಲ, ಅವ್ರ ವಿರುದ್ಧವಾಗಿ ಹೇಳಿಕೆ ನಾನು ಕೊಟ್ಟಿಲ್ಲ. ನಾವು ಇಲ್ಲಿ ಬಂದಿರೋದು ರೈತರ ಕೆಲಸ ಮಾಡೋಕ್ಕೆ, ಸಾರ್ವಜನಿಕರು ಕೆಲಸ ಮಾಡೋಕ್ಕೆ, ಬಡವರ ಪರವಾಗಿ ಕೆಲಸ ಮಾಡೋಕ್ಕೆ, ಸಂಘಟನೆಗಳಿಗೆ ಬೆಂಬಲ ಕೊಡೋಕ್ಕೆ, ಮಾರಲ್ ಸಪೋರ್ಟ್ ಕೊಡಬೇಕು, ಇವೆಲ್ಲ ಮಾಡ್ಕೊಂಡು ನಾವು ಬರ್ತಾ ಇರೋದು. ಇದ್ರ ಮಧ್ಯೆನೂ ಕಳ್ಳರು ಕಾಕರು ಅನ್ನೋರು ಒಬ್ಬೊಬ್ರು ಇರ್ತಾರೆ. ಎಲ್ಲ ನಿಮಗೂ ಗೊತ್ತಿರೋ ಸತ್ಯನೇ ಅದು. ನಾನೇನು ಸುಳ್ಳು ಮಾತಾಡಲ್ಲ ಅಥವಾ ಇನ್ನೇನೋ ನಾನೇನೋ ನಾನು ಸಮರ್ಥನೆ ಮಾಡ್ಕೋಕ್ ಹೋಗಲ್ಲ.